ಬೆಳಗ್ಗೆನೆ ಇವತ್ತು ಖಾಲಿ ಹೊಟ್ಟೆಗೆ ಎಳ್ನೀರು ಕುಡಿಯೋಣ ಅಂತ ಹೇಳಿ ತೋಟಕ್ಕೆ ಬಂದಿದ್ದೀವಿ. ಎಳ್ನೀರನ್ನ ಕೀಳೋರೇ ರೆಡಿ ಆಗ್ತಾ ಇದ್ದಾರೆ ಇನ್ನು. ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ತೊಗರಿಕಾಯಿನ ಬೇಟೆ ಆಡಕ್ಕೆ ಬಂದಿದ್ದೀವಿ ಬೆಳಗ್ಗೆ ಬೆಳಗ್ಗೆನೆ.
ಮಾಮಂಗ ನಾನು ವಿಡಿಯೋ ಮಾಡ್ಕೊಂಬೇಕಾಯ್ತು ಸುಮ್ಮನೆ. ಬಾ ಪಾಪ, ಇಲ್ಲ
ಏ, ಇನ್ನು ಕಾಳು ಇನ್ನೂ ಗಟ್ಟಿ ಇಲ್ಲಲ್ವಾ?
ಕಡಿಕೊ ಕೈಗಳಪ್ಪ, ಹಿಂಗೆ ಗಟ್ಟಿ ಇರೋ ಕೂತ್ಕೊಂಡು ಈಗ ಒಂದು ಯಾವ.
ನೋಡು, ಒಂದು ನೋಡಿದ.
ಹ್ಞೂ, ಏನು ಗಟ್ಟಿ ಇರಪ್ಪ. ಒಂದ್ರ ಬಲ್ತಿತ್ತು, ಒಂದ್ರ ಬಲ್ತಿಲ್ಲ.
ಏ, ಇನ್ನೂ ಒಂದು ವಾರ ಹೋಗ್ಬೇಕ ಇವು.
ಹ್ಞೂ, ಇನ್ನು ಹಿಂದೆ ಮುಂದೆ ಆಳ್ ತಿಂತಾ ಇದೀವಿ ಅಯ್ಯೋ.
ಅದೇ ಬಂದಂಗೆ ಬಂದಂಗೆ ಆಯ್ತಿದ್ದೀರಲ್ಲ.
ಹ್ಞೂ, ಸುಗಂಧಡ ಕೂಗಿ ಅಕ್ಕೆ.
ಶಿವಂಗಮ್ಮ ಬಾಯ್ಲಂದಲ್ಲಿ ತರ್ಕೊಡ್ ಬೇಗ.
ಬಾಯಿ ವಿಡಿಯೋ ಮಾಡ್ತಾಳೆ. ಈ ಕಡೆ ಬರ್ಕೇಲಿ ಮಾಡ್ತಾಳೆ, ವಿಡಿಯೋ ಮಾಡ್ತಾಳೆ.
ಆಂಟಿ, ತೊಗರಿಕಾಯಿ ಬೇಟೆ ಬೆಳಗ್ಗೆ ಬೆಳಗ್ಗೆನೆ.
ಹ್ಞೂ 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 ಇಲ್ಲ, ನಾನು ಮಕ್ಕ ತೊಳೆದಿದ್ದೀನಿ.
ಮಕ ತೊಳೆದಿಲ್ಲ, ಪೌಡ್ರ್ ಹಾಕಿಲ್ಲ.
ಮಕ್ಕ ತೊಳೆದು ನಾನೆಲ್ಲ ಕಾಫಿ ಮಾಡ್ಕೊಂಡು ಕುಡಿದು, ನಮ್ಮ ಎಮ್ಮೆನು 1.5 ತಿಂಗಳು
ಹ್ಞೂ,
ನಮ್ಮ ಎಮ್ಮೆ ಇದ್ರೆ.
ಆಮೇಲೆ ಅಲ್ಲಿ ಟೆನ್ಷನ್ ಇರಲ್ಲಲ್ವ?
ಹ್ಞೂ, ನಾವು ಬೆಣ್ಣೆ ಎಲ್ಲ ಚೆನ್ನಾಗಿ ತಿನ್ಬೇಕಪ್ಪ.
ಚಾರ್ಜ್ ಖಾಲಿನಾ?
ಆಫ್ ಮಾಡೋದು, ಆನ್ ಮಾಡೋದು ಈಗ.
ಇಲ್ಲ, ಆಫ್ ಮಾಡೇನಿ.
ಸುಮ್ಮ ಕುಕ್ಕಲ್ಲ ನಿನ್ ತೀಟೆ.
ಹ್ಞೂ, ಆನ್ ಮಾಡ್ಬೇಕಣ.
ಚಾರ್ಜ್ ಖಾಲಿ ಇರಬೇಕು.
ಇಲ್ಲ ಕಣಮ್ಮ, ಚಾರ್ಜ್ ಹಾಕಿರೋದು ಓಡಿಸೇ ಇಲ್ಲ. ಇನ್ನು ಕ್ಲಚ್ ಏನಾರು ಒತ್ತಾನ ನೋಡಿ.
ಟೀ ಲೋಟ.
ನಾನು ಕುಡ್ದಿಲ್ಲ, ನಾನು ಕುಡ್ದಿಲ್ಲ ಟೀ.
ತಗೊಳ್ಳಿ, ಕುರೀರಿ.
ಈ ಮಾಸ್ಟರ್ ಪೀಸ್ನ ಎಲ್ಲೋ ನೋಡ್ದಂಗದಲ್ಲ.
ಸರಿ, ದೂರ ಹೋಗು.
ಫುಲ್ ಕೊಡಿ ಖಾಲಿ ಮಾಡ್ಬೇಕೀಗ. ಅಲ್ಗೋಗಿ ಸಾಯಂಕಾಲ ತಿನ್ನೋದು ಕುಡಿಯೋದ್ಕಿ. ಸೈಡ್ ಬರ್ರಿ ಪಪ್ಪ, ದೂರ ಬರ್ರಿ. ಬಾರ ನೀ ಈ ಕಡೆಗೆ, ದೂರ ಚಿರೋ, ದೂರ ಬಂದು ಕುಡಿ ಬಾರ. ರಮ್ಯಂಗೊಂದು ಬೇಕಂತ.
ಪುನೀತಣ್ಣ, ನೆನ್ಪಾಯ್ತಾ? ಇಲ್ಲಿ ಮಾಯಿಂಗ್ ಮರಿತ್ತಲ್ಲ ಒಂದು, ಮರ್ಕೋತಿ ಆಡಿವಲ್ಲ ಅವಾಗ. ಕೈ ಮೇಲೆ ಬಂದತ್ತು. ಅದು ಅಲ್ಲೇ ಸುತ್ತೈತಿ.
ಇಲ್ಲಿ ಬಿದ್ದೈತೆ.
ಹಾ?
ಅನ್ನಲ್ಲ ಕಣಲ್ಲೇ ಅವನು ಬಾವಾ.
ನೋಡಿಲಿ, 123789 ಅಂತೆ. ಬಬ್ಲು ಕೌಂಟ್ ಮಾಡ್ತಾವಳಿ.
ಸ್ಟಾರ್ಟಿಂಗ್.
ಹಾಂ, 123789 ಅವಂತೀಗ.
1 2 7 direct 7 8 9.
789. ಆಯ್ತು, ಡೈರೆಕ್ಟ್ ಕಣ್ಗೆ ಹಾಕಿದ್ಯಾ.
ನೀನು ಕುಡಿಯೋಕ್ಕಲ್ಲ ಹೋಗಿದ್ದು ಮಂತ ಕುಡಿಯುವ.
ಕುಡಿಯಾ ಬಿರಿನ ನೀನು ವಿಡಿಯೋ ಮಾಡಿವಂತೆ. ಇವಾ? ಕುಡಿಯ, ನಾನು ಹಿಡ್ಕಂತೀನಿ. ಚಲ್ತು ಚಲ್ತು ಚಲ್ತಲ್ಲ, ತಡಿ, ನಾನು ಸ್ವಲ್ಪ ಕುಡ್ದು ಕೊಡ್ತೀನಿ ತಡಿ. Full ice water, full cold ಇದೆ. ಕುತ್ಕ ಇಲ್ಲಿ, ಕುಚ್ಚು ಕುಡಿ. ಅಣ್ಣ, ನೀನು ಸರಿಯಾಗಿ ಕುಚ್ಕೊಡ್ಬೇಕಾಯ್ತು ಕಣಣ್ಣ.
ಅದು ಕುಡಿ ನೀನು.
ನೀನೇ ಮಾಡ್ಬಿಡ, ನೀನು ನೋಡವ ಸುಮ್ಮನೆ. ಅವ್ವ, ವಿಡಿಯೋದಾಗೆಲ್ಲ ರೆಕಾರ್ಡ್ ಆಯ್ತು ಕಣೋ. ಟಚ್ ಮೀ not plant ಇದು. ಏನು ಗೊತ್ತಾ? ಒಂದು ಲೀವ್ಸ್ನ ಟಚ್ ಮಾಡು, ಅದು ಫುಲ್ಲು ಕ್ಲೋಸ್ ಮಾಡ್ಕೊಳ್ಳುತ್ತೆ. ಟಚ್ ಮಾಡಿದ್ದನ್ನ ಲೀವ್ಸ್ನ ನೋಡು, ಎಷ್ಟು ಚೆನ್ನಾಗಿ ಕ್ಲೋಸ್ ಮಾಡುತ್ತೆ. ಇಲ್ಲಿ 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 ಮುಟ್ಟೀಗ, ಇಲ್ಲಿ ಓಪನ್ ಇರುತ್ತೆ, ಮುಟ್ಟು ಮುಟ್ಟು ಜೋರ.
ಕಲ್ಲು.
ಅದು ಟಚ್ ಮೀ not.
ಕಲ್ಲು.
ಕನ್ನಡದಲ್ಲಿ ಏನಂತಾರೆ ಗೊತ್ತಾ?
ಕಲ್ಲುಗಳು.
ಹ್ಞೂ, ಕಲ್ಲು. ಜೋಬಲಿ ಕಿಟ್ಕೊ, ಬಿತ್ತೋಗ್ಬಿಡ. ಏನಂತಾರಪ್ಪ ಕನ್ನಡದಲ್ಲಿ ಇದನ್ನ? ಮುಟ್ಟಿದ ಮುಸ್ಕ. ಹ್ಞೂ, ನಿಂಗೆ ಕೇಳ್ತಿರೋದು ಹೇಳು.
ಮುಟ್ಟಿನ ಮುಚ್ಕ.
ಹ್ಞೂ, ಮುಟ್ಟಿದ್ರೆ ಮುನಿ ಅಂತಾರೆ ಅದನ್ನ. ಹ್ಞೂ.
ಹಾಕಿಲ್ಲ.
ಹ್ಞೂ, ಓಡು ಓಡು. ಎಡಿಟೇ ಮಾಡಿಲ್ಲ ಕಣೆ. ಎಂತ ಕೆಟ್ಟ ಕೆಲಸ ಮಾಡ್ತಾಳೆ ನೋಡು. ಕುಕ್ಕಂ ಪೈಪೆಲ್ಲ ಕುಯ್ದಾಕ್ತಾಳೆ, ಮಾಡೋಕೆ ಏನು ಕೆಲಸ ಇಲ್ಲ ಅಂತ.
ಏ ಮಜ್ಜಿ, ಡ್ರಿಪ್ ಮಾಡ್ತಿರೋ ಕಣದೆ. ಗಮ್ಮ ಗಮ್ ಕೊಡಿಲ್ಲ.
ತಳೆಲ್ಲೈತಿ.
ಇಟ್ಕೋಬೇಕು. ನೀನು ಮಾಡಿ, ಡ್ರಿಪ್ ಮಾಡು.
ಬೇಡ ಕಣ, ನಾಳೆ ಮಾಡಿಬಿಟ್ಟಿರೋದು.
ಮತ್ತೆ ಹೆಂಗಾಕನ್ನತ ಇದೆ ಗಮ್ಮ?
ಬೇರೆ ಥರ ನಮ್ಮದು. ಹ್ಞೂ.